ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಶನಿವಾರದ ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ವಿಡಿಯೋ ಶುರು ಮಾಡೋಣ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕೋದನ್ನು ಮರಿಬೇಡಿ. Anyway, once again welcome to Kempi's kitchen. ಬೆಳಗ್ಗೆ ಎದ್ದ ತಕ್ಷಣವೇ ಸ್ಟವ್ವನ್ನ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನಿನ್ನೆ ಶುಕ್ರವಾರ ಆದ್ದರಿಂದ ಸ್ವಲ್ಪ ಪೂಜೆ ಎಲ್ಲ ಇತ್ತು. ಸ್ಟವ್ವಿಗೆಲ್ಲ ಪೂಜೆ ಎಲ್ಲ ಮಾಡಿ ನನ್ನ ಮಾಮೂಲಿ ಕೆಲಸಗಳನ್ನು ಶುರು ಮಾಡಿಕೊಂಡಿದ್ದೆ. ಆದರೆ ಸ್ಟವ್ವನ್ನ ರಾತ್ರಿ ಒರೆಸ್ಲಿಕ್ಕೆ ಮನಸ್ಸು ಬರಲಿಲ್ಲ. ಹಾಗಾಗಿ ಬೆಳಗ್ಗೆ ಶನಿವಾರ ಮಾಮೂಲಿಯಾಗಿ ಒರೆಸಿ ನನ್ನ ಕೆಲಸಗಳನ್ನು ಶುರು ಮಾಡ್ಕೊಳ್ತಾ ಇದ್ದೀನಿ. ದಿನನಿತ್ಯಗಳಲ್ಲಿ ಎಲ್ಲ ಕೆಲಸನೂ ಮಾಮೂಲಿಯಾಗೇ ಇರುತ್ತೆ. ಆದರೆ ಸ್ವಲ್ಪ ಗಡಿಬಿಡಿ, ಸ್ವಲ್ಪ ಆತುರ, ಒಂದೊಂದು ದಿನ ಖುಷಿಯಿಂದ, ಒಂದೊಂದು ದಿನ ನಿರಾಳವಾಗಿ, ಒಂದೊಂದು ದಿನ ತುಂಬ ಬೇಜಾರಿಂದ, ದಿನ ಬೆಳಗಾದರೆ ಒಂದು ಥರ ತಿಂಡಿನಲ್ಲಿ ಅಡ್ಜಸ್ಟ್ ಆಗೋ ಒಂದಿನ ಆದರೆ ಮೂರು ಥರ ತಿಂಡಿ ಮಾಡಿದ್ರೂ ಅಡ್ಜಸ್ಟ್ ಆಗದೇ ಇರುವಂತಹ ಒಂದು ದಿನ. ಈ ಎಲ್ಲ ದಿನಗಳ ನಡುವೆ ಪ್ರತಿದಿನವೂ ಕಳೀತಾ ಇರತ್ತೆ. ಬನ್ನಿ, ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ಸ್ಟೌವನ್ನು ಒರೆಸ್ಕೊಂಡು ಉಪ್ಪಿಟ್ಟು ಮಾಡೋದಕ್ಕೆ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅಕ್ಕಿ ತರಿ ಉಪ್ಪಿಟ್ಟು ಸರ್ವೇ ಸಾಮಾನ್ಯ, ನನಗೆ ತುಂಬ ಇಷ್ಟ. ನಮ್ಮ ಮನೆಯಲ್ಲಿ ರವೆ ಉಪ್ಪಿಟ್ಟನ್ನು ತಿಂದು ಯಾರಿಗೂ ಸಹ ಗೊತ್ತಿರಲಿಲ್ಲ. ನಾನು ಪೇಟೆಗೆ ಬಂದ ಮೇಲೆ ರವೆ ಉಪ್ಪಿಟ್ಟು ತಿನ್ನಲಿಕ್ಕೆ ಶುರು ಮಾಡಿದ್ದು. ಯಾಕೆಂದರೆ ಅಕ್ಕಿ ತರಿಯಿಂದಲೇ ಅಕ್ಕಿನ ತೊಳೆದು, ಅಂದರೆ ನೆನೆ ಹಾಕೋ ಹಾಗಿಲ್ಲ, ಅಕ್ಕಿನ ಒಂದು ಪಾತ್ರೆಗೆ ಹಾಕಿ ಸ್ವಲ್ಪ ನೀರು ಹಾಕಿಬಿಟ್ಟು 3ರಿಂದ 4 ಬಾರಿ ಚೆನ್ನಾಗಿ ಕಿವುಚಿ ತೊಳೆದು ಅದನ್ನು ನೆರಳಲ್ಲಿ ಒಣಗ ಹಾಕಿ, ನಾವು ರಾಗಿ ಬೀಸೋ ಕಲ್ಲಲ್ಲಿ ರವೆನ ಮಾಡ್ತಾಯಿದ್ವಿ. ಅದನ್ನು ಜರಡಿ ಇಟ್ಕೊಂಡು ಹಿಟ್ಟನ್ನೇ ಬೇರೆ ರವೆನೇ ಬೇರೆ ಮಾಡಿಕೊಂಡು, ರಾಗಿ ರುಬ್ಬೋ ಕಲ್ಲಲ್ಲಿ ನಾವು ಅಕ್ಕಿ ತರಿನ ರವೆನ ಮಾಡ್ಕೊಳ್ಳೋದಾದರೆ ಮೂರು ತರಹ ಒಂದು ರವೆ ಬರುತ್ತೆ. ಒಂದು ಹಿಟ್ಟಾಗಿ ಬರುತ್ತೆ, ಒಂದು ಉಪ್ಪಿಟ್ಟಿನ ರವೆ ಬರುತ್ತೆ, ಇನ್ನೊಂದು ಸ್ವಲ್ಪ ದಪ್ಪ ಮೀಡಿಯಮ್ ರವೆ ಬರುತ್ತೆ. ನಮ್ಗೆ ಯಾವ್ದು ಬೇಕೋ ಅದನ್ನು ಯೂಸ್ ಮಾಡ್ಕೊಳ್ತಾ ಇದ್ವಿ. ಯಾಕೆಂದರೆ ಅಕ್ಕಿ ತರಿ ಉಪ್ಪಿಟ್ಟು ಮಾಡಬೇಕಾದ್ರೆಲ್ಲ ನನಗೊಂದು ನೆನಪು ಬರುತ್ತೆ. ಶಿವರಾತ್ರಿ ಹಬ್ಬ ಇನ್ನೇನೋ ಒಂದು ತಿಂಗಳಿದೆ ಅನ್ನೋ ಹಾಗೆ ಅವ್ವ 5 ಸೇರು ಅಕ್ಕಿನ ಉಪ್ಪಿಟ್ಟಿಗೆ ಬೇಕು ಕಣ್ಮಗ, ತೊಳೆದು ಒಣಗಾಕ್ಬಿಡು ಅಂತ ಹೇಳಿದ್ರು. ನನಗೆ ಸೇರು ಯಾವುದು, ಪಾವು ಯಾವುದು, ಕೊಳಗ ಯಾವುದು ಗೊತ್ತಿರಲಿಲ್ಲ. 5 ಕೊಳಗ ಅಕ್ಕಿಯನ್ನು ನೆನೆ ಹಾಕಿದ್ದೆ, ತೊಳೆದು ಒಣಗಾಕಿದ್ದೆ. 5 ಕೊಳಗ ಅಂದರೆ ಒಂದು ಕೊಳಗಕ್ಕೆ 5 ಸೇರು. ನಾನು ಒಂದು ಕೊಳಗ ತೊಳೆದಾಕ್ಬಿಟ್ಟಿದ್ರು ಸರಿ ಹೋಗ್ತಿತ್ತು. 5 ಕೊಳಗ 25 ಸೇರು ಅಕ್ಕಿನ ತೊಳೆದು ಅರವಾಕಿದೆ. ಅಜ್ಜಿ ಒಂದು, ಏನು ಮಗ ಯಾರ ಮನೆ ಹಾಳು ಮಾಡೋಕ್ಕವ, ಸೇರು ಯಾವುದು ಪಾವು ಯಾವುದು ಅಂತ ಗೊತ್ತಿಲ್ವ, ರೈತರ ಮನೇಲಿ ಹುಟ್ಟಿ ಬೆಳೆದು ಈಗ ತಿಳ್ಕೊಳ್ಳಿಲ್ಲ ಅಂದರೆ ಓದೋರ ಮನೇಲಿ ಹೆಂಗೆ ಮಾಡಿಯ ಮಗ ಅಂತ ಕೇಳ್ತಿದ್ರು. ಆಡೋ ವಯಸ್ಸು, ಏನೂ ಮಾಡೋಕ್ಕಾಗ್ತಿರ್ಲಿಲ್ಲ. ಆ ಒಂದು 3ನೇ ಕ್ಲಾಸ್ 4ನೇ ಕ್ಲಾಸಲ್ಲಿ ಏನು ಗೊತ್ತಾಗ್ತಿತ್ತು, ಏನೂ ಗೊತ್ತಾಗ್ತಿರ್ಲಿಲ್ಲ. ಬಟ್ ಆ ಥರ ಮಾಡಿದೆ. ಅಕ್ಕಿ ತರಿ ಉಪ್ಪಿಟ್ಟಿನಲ್ಲಿ ಅದೊಂದು ತುಂಬ ನೆನಪು ಬರುತ್ತೆ. ಅದ್ರ ಜೊತೆಗೆ ನನ್ನ ಅವ್ವನ ಕೈಯಿನ ಉಪ್ಪಿಟ್ಟು ಈಗಲೂ ಸಹ ತಿಂದ ಹಾಗೆ ಇದೆ. ನಿಜಕ್ಕೂ ನನ್ನ ಅವ್ವನ ಕೈದ ಅಡುಗೆ ರುಚಿನೇ ಬೇರೆ ಬಿಡಿ. ಏನೇ ಆದ್ರೂ ಅಜ್ಜಿ ಕೈ ರುಚಿ ರುಚಿನೇ ಅಲ್ವಾ, ಎಲ್ಲ ಮೊಮ್ಮಕ್ಳಿಗೂ ತುಂಬ ಇಷ್ಟ ಆಗುತ್ತೆ, ಹೌದಲ್ಲ? ಇವತ್ತು ಅಕ್ಕಿ ತರಿ ಉಪ್ಪಿಟ್ಟಿಗೆ ನಾನು ಟೊಮೊಟೊ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ತುರಿ, ಆಮೇಲೆ ತರಕಾರಿಗಳು. ಇಲ್ಲಿ ನಾನು ತೊಗರಿ ಕಾಳನ್ನು ಸ್ವಲ್ಪ ಬೇಯಿಸ್ಕೊಂಡಿದ್ದೆ, ಸ್ವಲ್ಪ ಉಪ್ಪಾಕಿ ಬೇಯಿಸ್ಕೊಂಡಿದ್ದೀನಿ. ಇನ್ನು ಮಿಕ್ಕಿದ ತರಕಾರಿನೆಲ್ಲ ಹಾಗೆ ಒಗ್ಗರಣೆಗೆ ಹಾಕ್ತೀನಿ. ಕ್ಯಾರೆಟು, ಬೀನ್ಸು, ನವಿಲುಕೋಸು, ಒಂದು ಆಲೂಗೆಡ್ಡೆ, ಸಣ್ಣ ಆಲೂಗೆಡ್ಡೆ ಹಾಕ್ಕೊಂಡಿದ್ದೀನಿ. ಜೊತೆಗೆ ಒಂದು 2 ಇಡೀ ತೊಗರಿ ಕಾಳನ್ನು ಬೇಯಿಸ್ಕೊಂಡಿದ್ದೆ. ಇಷ್ಟನ್ನು ಒಗ್ಗರಣೆಗೆ ಹಾಕ್ಕೋತೀನಿ. ಮಾಮೂಲಿಯಾಗಿ ನೀವೆಲ್ಲ ಹೇಗೆ ಒಗ್ಗರಣೆ ಹಾಕಿ ಉಪ್ಪಿಟ್ಟು ಮಾಡ್ತೀರೋ ಅದೇ ಥರನೇ ಮಾಡ್ತಾ ಇರೋದು. ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಇಲ್ಲ ಅಂದರೆ ಉಪ್ಪಿಟ್ಟು ಆಗೋದೇ ಇಲ್ಲ. ಇಲ್ಲಿ ಯಾವುದನ್ನು ಮಿಸ್ ಮಾಡೋ ಹಾಗೆ ಇಲ್ಲ. ಅಕ್ಕಿ ತರಿ ಉಪ್ಪಿಟ್ಟಿಗೆ ಕಂಪಲ್ಸರಿಯಾಗಿ ಬೇಕೇ ಬೇಕು. ಹಾಗೆ ಸ್ನೇಹಿತರೆ, ಕೆಲವೊಂದು ಕಮೆಂಟ್ಗಳಿಗೆ ಈ ತರಕಾರಿ ಹಚ್ಚುತ್ತಾ ಇರಬೇಕಾದ್ರೆ ಕೆಲವೊಂದು ಕಮೆಂಟ್ಗೆ ಉತ್ತರ ಕೊಡ್ತೀನಿ. ಕಮೆಂಟ್ ಅಂತ ಅನ್ನೋದಕ್ಕಿಂತ ಹೆಚ್ಚಾಗಿ ಕೆಲವೊಂದು ಪ್ರಾಬ್ಲಮ್ಗಳ ಬಗ್ಗೆ ಕೇಳಿದ್ದಾರೆ. ಹಂಗಾಗಿ ಅಕ್ಕ, ನಮ್ಮ ಮನೆಯಲ್ಲಿ ಕಪ್ಪು ಇರುವೆಗಳು ಕಚ್ಚೋದಿಲ್ಲ, ಇರುವೆ ಮೊಟ್ಟೆ ಇಡ್ತಾ ಇದೆ, ಏನು ಮಾಡೋದು ಅಂತ ಒಂದು ತಿಳ್ಕೊಳ್ಳಿ. ಇರುವೆಗಳಲ್ಲಿ ನಾನಾ ವಿಧವಿದೆ. ಕಪ್ಪು ಇರುವೆ, ಕಪ್ಪು ಕೆಂಪು ಇರುವೆ ಅದು ತುಂಬ ಕಚ್ಚುತ್ತೆ. ಆಮೇಲೆ ಕಪ್ಪಿರುವೆನಲ್ಲೂ ಕೆಲವೊಂದು ಕಚ್ಚೋ ಇರುತ್ತೆ. ಇನ್ನೊಂದು ಕಪ್ಪು ಇರುವೆನಲ್ಲಿ ಕಟ್ಟಿರುವೆ ಅಂತ ಬರುತ್ತೆ. ಇದರಲ್ಲಿ ಯಾವುದು ನಮ್ಮ ಮೈ ಮೇಲೆ ಕಚ್ಚೋದಿಲ್ವೋ ಅಂಥ ಇರುವೆಗಳು ಮನೆಗೆ ಬಂದರೆ ಮಹಾಲಕ್ಷ್ಮಿ ಸ್ವರೂಪ. ಯಾವ್ದಾರ ರೂಪದಲ್ಲಿ ಕೋಟಿ ಬರಬೇಕಂತಲ್ಲ, ಲಕ್ಷ ಬರಬೇಕು ಅಂತಲ್ಲ, ನಿಮ್ಮ ಕೈಗೆ ಖರ್ಚಿಗೆ ಕಾಸು ಸೇರುತ್ತೆ ಅಂತ ಅರ್ಥ. ಕೆಲವ್ರಿಗೆ ನಿಮ್ಮ ಮನೆಗೆ ಲಕ್ಷ್ಮಿ ಬರ್ತಾಳೆ ಅಂದ ತಕ್ಷಣ ಕೆಲವೊಂದು ಕಮೆಂಟ್ಗಳಾಗ್ತೀರ, ಏನು ಕೋಟಿ ಬಂದ್ಬಿಡುತ್ತಾ ಕಪ್ಪಿರುವೆ ಬಂದುಬಿಟ್ರೆ ಅಂತ ಹೇಳ್ತೀರಾ. ಖಂಡಿತ ಕೋಟಿ ಬರುತ್ತೆ ಅಂತಲ್ಲ, ನಿಮ್ಮ ಕಷ್ಟಗಳ ನಿವಾರಣೆಗೆ ನಿಮ್ಮ ಆ ಒಂದು ಟೈಮಲ್ಲಿ ನಿಮ್ಗೆ ಏನು ಪ್ರಾಬ್ಲಮ್ ಇದೆಯೋ ಅದು ಖಂಡಿತ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಕಪ್ಪಿರುವೆ ಅಂದ್ರೇ ಮಹಾಲಕ್ಷ್ಮಿ ಸ್ವರೂಪ ಅಂತ ಹೇಳ್ತೀವಿ. ನಾನು ಕಪ್ಪಿರುವೆ ಬಂದರೆ ಜಾಸ್ತಿ ಮನೇಲಿ ತುಂಬ ಕಪ್ಪಿರುವೆ ಆಗಿಬಿಟ್ಟಿದೆ ಅಂತಂದರೆ ನಾನು ಅರಿಶಿನ ಪುಡಿಯನ್ನು ಹಾಕ್ತಿದ್ದೆ, ಆ ಜಾಗದಿಂದ ಹೊರ್ಟೋಗ್ಬಿಡ್ತಿದ್ವು. ಲಕ್ಷ್ಮಣ ರೇಖೆ ಅವನ್ನೆಲ್ಲ ಬರೀಲಿಕ್ಕೆ ಹೋಗಬೇಡಿ, ಹೊಡೆತ ಬೀಳುತ್ತೆ ಲೈಫ್ಗೆ, ಅದಂತೂ ನಿಜ. ಸ್ವಲ್ಪ ಮಾರಮ್ಮನ ದೇವಸ್ಥಾನ ಹತ್ರದಲ್ಲಿ ಯಾವ್ದಾದ್ರು ದೇವಿ ದೇವಸ್ಥಾನ ಇದ್ದರೆ ಸ್ವಲ್ಪ ಅಕ್ಕಪಕ್ಕದಲ್ಲಿ ದೇವಸ್ಥಾನದಿಂದ ಹೊರಗಡೆ ಬಾಗ್ಲತ್ರ ಏನಾದರೂ ಹೊರಗಡೆ ದೇವಸ್ಥಾನದಿಂದ ಹೊರಭಾಗದಲ್ಲಿ ಏನಾದರೂ ಸ್ವಲ್ಪ ಗೋಡೆ ಮಗ್ಲಲ್ಲಿ ಏನಾದರೂ ಕಪ್ಪಿರುವೆ ಓಡಾಡ್ತಿದ್ರೆ ಅಲ್ಲಿ ಸ್ವಲ್ಪ ನೋಡಿಬಿಟ್ಟು ಸಕ್ಕರೆ ಹಾಕ್ಬಿಟ್ಟು ಬನ್ನಿ, ಖಂಡಿತ ನಿಮಗೆ ಒಳ್ಳೇದಾಗುತ್ತೆ ಅಂತ ಹೇಳ್ತೀವಿ. ದತ್ತಾತ್ರೇಯ ಅವರ ಫೋಟೋನ ಮನೇಲಿಟ್ಟು ಪೂಜೆ ಮಾಡಬಹುದಾ ಅಂತಂದರೆ ಖಂಡಿತ ಪೂಜೆ ಮಾಡಬಹುದು. ತಿನ್ನ ಅನ್ನಕ್ಕೆ ಉಡೋ ಬಟ್ಟೆಗೆ ದಾರಿಯಾಗುತ್ತೆ ಅಂತಲೇ ಹೇಳ್ತೀನಿ. ಯಾಕೆ, ಇದು ನನ್ನ ಅನುಭವ. ಯಾವುದೋ ಯೂಟ್ಯೂಬ್ ನೋಡಿಕೊಂಡೋ ಅಥವಾ ಇನ್ಯಾರೋ ಮಾತನ್ನು ಕೇಳಿ ನಾನು ಹೇಳ್ತಾ ಇಲ್ಲ, ಇದು ನನ್ನ ಜೀವನದ ಅನುಭವ. ಹಸ್ತಿರೋ ಹೊಟ್ಟೆಗೆ ಅನ್ನ ಸಿಗೋದಂತೂ ಗ್ಯಾರಂಟಿ, ಅವ್ರು ಯಾರನ್ನೂ ಕೈ ಬಿಟ್ಟಿಲ್ಲ, ಕೈ ಬಿಡೋದು ಇಲ್ಲ ಅಂತಲೂ ಹೇಳ್ತೀನಿ. ಹಾಗೆ ಬನ್ನಿ ಉಪ್ಪಿಟ್ಟು ಮಾಡೋಣ. ಒಲೆ ಮೇಲೆ ಸ್ವಲ್ಪ ಪಾತ್ರೆ ಇಟ್ಟಿದ್ದೀನಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಸ್ವಲ್ಪ ಎಣ್ಣೆ ಮುಂದಾಗಿ ಇದ್ದರೆ ಚೆನ್ನಾಗಿರುತ್ತೆ. ಅದಕ್ಕೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಕಿ ಚೆನ್ನಾಗಿ ಹುರ್ಕೊಂಡು ಅದಾದ ಮೇಲೆ ಹಸಿಮೆಣಸಿನಕಾಯಿ ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸಿ ಚೆನ್ನಾಗಿ ಹುರ್ಕೊಳ್ತೀನಿ ಅದನ್ನು ಹಸಿಮೆಣಸಿನಕಾಯಿನ.
ಅದಾದಮೇಲೆ ಈರುಳ್ಳಿ ಹಾಕ್ಕೊಳ್ತೀನಿ, ಕರಿಬೇವು ಸೊಪ್ಪು ಹಾಕ್ಕೊಳ್ತೀನಿ. ಈರುಳ್ಳಿ ಜೊತೆ ಜೊತೆಯಲ್ಲೇ ಎಲ್ಲ ತರಕಾರಿನೂ ಹಾಕ್ಕೊಳ್ತೀನಿ. ಈರುಳ್ಳಿ ತರಕಾರಿ ಎಲ್ಲ ಒಟ್ಟೊಟ್ಟಿಗೆ ಬೇಯುತ್ತೆ. ಕೆಲವೊಂದು ಸಲ ಈರುಳ್ಳಿ ಬೇಯಿಸ್ಕೊಂಡು ಏನಾರು ಆ ತರಕಾರಿ ಆಮೇಲೆ ಬೇಯಿಸ್ತೀನಿ ಅಂತಂದರೆ ಈರುಳ್ಳಿ ತುಂಬ ಕೆಂಪಾಗಿಬಿಡುತ್ತೆ. ಎರಡನ್ನೂ ಒಟ್ಟಿಗೆ ಹಾಕಿದ್ರೆ ಒಟ್ಟಾಗಿ ಚೆನ್ನಾಗಿ ಬೇಯುತ್ತೆ. ಹೀಗೆಲ್ಲ ಒಗ್ಗರಣೆಯಲ್ಲಿ ಚೆನ್ನಾಗಿ ಹುರ್ಕೊಂಡಾದಮೇಲೆ ಅಳತೆಗೆ ತಕ್ಕಷ್ಟು ಬಿಸಿ ನೀರನ್ನು ಹಾಕಿ, ಹಾಗೆ ಇವಾಗ ಟೊಮೊಟೊನ ನಾನು ಹುರಿಯೋದಿಲ್ಲ, ಹಾಗೆ ಕುದೀತಿರೋ ನೀರಿಗೆ ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪಾಕಿ ಕೊತ್ತಂಬರಿ ಸೊಪ್ಪು ಮತ್ತು ತೆಂಗಿನಕಾಯಿ ತುರಿನ ಹಾಕ್ಬಿಟ್ಟು ಚೆನ್ನಾಗಿ ಲೋ ಫ್ಲೇಮಲ್ಲಿ ಕುದಿಯೋಕೆ ಬಿಟ್ಬಿಡ್ತೀನಿ. ಇವಾಗ ಕುದ್ದಾದಮೇಲೆ ಲೋ ಫ್ಲೇಮ್ ಮಾಡಿಕೊಂಡು ರವೆನ ಹಾಕ್ತೀನಿ. ಸ್ವಲ್ಪ ಉಪ್ಪನ್ನು ಕಡಿಮೆ ಹಾಕ್ಕೊಂಡ್ರೆ ಚೆಂದ, ತುಂಬ ಸಪ್ಪೆನೂ ಇರಬಾರ್ದು, ಉಪ್ಪು ಇರಬಾರ್ದು, ನೋಡಿ ಹಾಕ್ಕೋಬೇಕು. ಏಕೆಂದರೆ ಕಾಳಿಗೂ ಸಹ ಉಪ್ಪು ಹಾಕಿದ್ದೀನಿ, ಮತ್ತು ಮೆಣಸಿನಕಾಯಿಗೂ ಹುರಿಬೇಕಾದ್ರೆ ಉಪ್ಪು ಹಾಕಿ ಹುರಿದಿದ್ದೀನಿ, ಆ ಕಾರಣಕ್ಕೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ಮೇಲೆ ಕುದೀತಾ ಇದೆ. ಇವಾಗ ನಿಧಾನವಾಗಿ ರವೆನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಸ್ವಲ್ಪ ಜಾಸ್ತಿ ಆಗಿದ್ರೂ ಗಂಟು ಹಾಕೋ ಚಾನ್ಸಸ್ ಇರುತ್ತೆ. ನಿಧಾನವಾಗಿ ಹಾಕ್ಕೊಂಡು ಲೋ ಫ್ಲೇಮ್ ಇಟ್ಕೊಂಡು ನಿಧಾನವಾಗಿ ರವೆ ಸುರ್ಕೊಂಡು ಮಿಕ್ಸ್ ಮಾಡಿಕೊಂಡು ಮುಚ್ಚಳ ಮುಚ್ಚಿ ಒಂದು 4ರಿಂದ 5 ನಿಮಿಷ ದಮ್ ಕಟ್ಟಿದ್ರೆ ರುಚಿಯಾಗಿರೋ ಅಕ್ಕಿ ತರಿ ಉಪ್ಪಿಟ್ಟು ರೆಡಿಯಾಗುತ್ತೆ. ಮೊಸರು ಜೊತೆಗೆ ನಮ್ಮ ಮನೆಗೆ ತುಂಬ ಇಷ್ಟಪಟ್ಟು ತಿಂತಾರೆ. ತುಂಬ ಅಂದರೆ ತುಂಬ ಇಷ್ಟ ಮೊಸರು ಜೊತೆಗೆ. ಆಯಿತಾ, ಉಪ್ಪಿಟ್ಟು ರೆಡಿ ಆಯಿತು. ಮಿಕ್ಕಿದ ಕೆಲಸ ಆಮೇಲೆ ಮಾಡ್ತಾ ಮಾತಾಡೋಣ. ಹಾಗೆಯೇ ಸರ್ವೇ ಸಾಮಾನ್ಯ ಹೆಣ್ಮಕ್ಳಲ್ಲಿ ಒಂದು ಮಾತಿದೆ, ಮನೆಯಲ್ಲಿ ಏನು ತಂದರೆ ಒಳ್ಳೆಯದಾಗುತ್ತೆ ನಮಗೆ, ಏನು ತಂದರೂ ಕೆಲವೊಂದು ಸಲ ಕೈ ಸೇರೋದೇ ಇಲ್ಲಪ್ಪ. ಕೆಲವೊಬ್ಬರು ಬಟ್ಟೆ ಕೊಡ್ತಾರೆ, ಮತ್ತು ನಾನು ನೆಕ್ಸ್ಟ್ ತಗೊಳಕ್ಕಾಗಲ್ಲ, ಅವ್ರ ಮನೆಗೆ ನಾನು ಹಳೆ ಬಟ್ಟೆ ಕೊಟ್ಟೆ, ಹೊಸ ಬಟ್ಟೆ ಕೊಟ್ಟೆ, ಅವ್ರ ಮೈ ಮೇಲೆ ಬಟ್ಟೆ ಹಾಕ್ಕೊಂಡ್ರು ನನ್ನ ಬಟ್ಟೆನ, ನನಗೆ ಯಾಕೋ ಮತ್ತೆ ಬಟ್ಟೆ ಸೇರ್ತಾ ಇಲ್ಲ, ಏನೋ ಗೊತ್ತಿಲ್ಲ. ಒಂದು ವಸ್ತುನ ಮನೆಗೆ ತಂದಮೇಲೆ ಮತ್ತೆ ಇನ್ನೊಂದ್ಸಲಿ ಅದು ಸೇರಬೇಕು ಅಂದರೆ ಹರಸಾಹಸ ಪಡಬೇಕು ಅಂತೆಲ್ಲ ಯೋಚನೆ ಮಾಡ್ತೀವಿ. ಯಾರೆಲ್ಲ ಮನೆಗೆ ಏನೇ ಒಂದು ವಸ್ತು ಹಾಕೊಳ್ಳೋ ಚಪ್ಪಲಿ ಒಂದು ಬಿಟ್ಟು, ಆಯಿತಾ, ಯಾರೆಲ್ಲ ನೀವು ತರಕಾರಿ ತರಲಿ, ದಿನಸಿ ತೊಗೊಂಡು ಬರಲಿ, ಟವಲ್ ತರಲಿ, ಕರ್ಚೀಫ್ ತರಲಿ, ಹಣೆಬೆಡ್ ತರಲಿ, ನೈಲ್ ಪಾಲಿಷ್ ತರಲಿ, ಮೇಕಪ್ ಐಟಮ್ಸ್ ಏನೇ ತೊಗೊಂಡು ಬರಲಿ, ದಿನಸಿ ಸಾಮಾನು ಏನೇ ತರಲಿ, ಆಮೇಲೆ ಬಟ್ಟೆ ಬೇರೆ ಏನೇ ತೊಗೊಂಡು ಬರಲಿ, ಪೊರಕೆ ತೊಗೊಂಡು ಬರಲಿ, ಡಸ್ಟ್ಬಿನ್ ತೊಗೊಂಡು ಬರಲಿ, ಟಾಯ್ಲೆಟ್ ಉಜ್ಜೋ ಅಂತಹ ಬ್ರಷ್ ತೊಗೊಂಡು ಬರಲಿ, ಹೊಸ್ದಾಗಿ ಏನೇ ತಂದ್ರೂ ಯಾರೆಲ್ಲ ಅರಿಶಿನ ಕುಂಕುಮ ಇಟ್ಟು ನನ್ನ ಮನೆಗೆ ಬಂದಿದ್ದಕ್ಕೆ thank you, ನನ್ನ ಮನೆ ಏಳಿಗೆ ಆಗಲಿ, ನೀನು ನನ್ನ ಮನೆಗೆ ಬಂದಿದೆಯಾ, ತರಬೇಕು ಅಂದ್ಕೊಂಡಿದ್ದೆ, ಯಾರೆಲ್ಲ thank you ಹೇಳ್ತೀರಾ? ಮನೆಯಿಂದ ಹೊರಗಡೆ ಬಿಸಾಕುವಂತಹ ವಸ್ತುಗೆ ಯಾರೆಲ್ಲ ಧನ್ಯವಾದಗಳು ಹೇಳ್ತೀರಾ? ಅದೇನೇ ಚಪ್ಪಲ್ ಬಿಸಾಕಬೇಕಾದ್ರೂ ಅಷ್ಟೇ, ಯಾರೆಲ್ಲ ಧನ್ಯವಾದಗಳು ಹೇಳ್ತೀರಾ ಹೇಳಿ? ಯಾರೂ ಮಾಡಲ್ಲ ರೀ. ಇದನ್ನು ಒಂದು ಸಲ ಮಾಡಿ ನೋಡಿ. ಮನೆಯಿಂದ ಹೊರಗಡೆ ಬಿಸಾಕಬೇಕಾದ್ರೆ ಆ ಒಂದು ವಸ್ತುಗಳಿಗೆ thank you ಹೇಳಿ. ನಮ್ಮ ಒಂದು ಕೋಪ, ಪ್ರೀತಿ ಎಲ್ಲನೂ ನಮ್ಮ ಕೈಯಿಂದ ಅನುಭವಿಸ್ತಾ ಇರುತ್ತೆ. ಹಾಕೊಳ್ಳೋ ಚಪ್ಪಲಿ ಆಗಿರ್ಬೋದು, ನಮ್ಮ ದೇಹದ ಭಾರವನ್ನು ಹೊತ್ತಿರುತ್ತೆ.
ಕಲ್ಲು ಮುಳ್ಳು, ಬೇಕಾಗಿರೋದು ಬೇಡವಾಗಿರೋದು ಎಲ್ಲನೂ ತುಳಿದಿರುತ್ತೆ. ಅದಕ್ಕೊಂದು thank you ಹೇಳಿ ಹೊರಗಡೆ ಬಿಸಾಕಿ. ಹಳೆ ಬಟ್ಟೆಗಳಾಗಲಿ, ಹಳೆ ಪಾತ್ರೆಗಳಾಗಲಿ ಅದನ್ನು ಗುಜರಿಗೆ ಹಾಕಿ ಅಥವಾ ತಗೊಂಡೋಗಿ ಕಸದವ್ರು ಬರ್ತಾರಲ್ಲ ಅವರು ಕೊಟ್ಟರು ಪರವಾಗಿಲ್ಲ, ಯಾರಿಗೆ ಕೊಟ್ಟರು ಒಂದು thank you ಹೇಳ್ಬಿಟ್ಟು ಕೊಡಿ. ಮನೆಗೆ ಹೊಸ ವಸ್ತುಗಳು ಬಂದಾಗ ಅದಕ್ಕೆ ಸ್ವಲ್ಪ ಅರಶಿನ ಕುಂಕುಮವನ್ನು ಇಟ್ಟು ನಮ್ಮ ಮನೆಗೆ ಬಂದಿದ್ದಕ್ಕೆ ಧನ್ಯವಾದಗಳು, thank you so much ಅಂತ ಹೇಳಿ, ನಮ್ಮ ಮನೆಗೆ ಸ್ವಾಗತ ಅಂತ ಹೇಳಿ ಖಂಡಿತ ಅದನ್ನು ಉಪಯೋಗ ಮಾಡಿ, ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ. ಯಾಕೆಂದರೆ ನಾನು ಯಾವಾಗಲೂ ಹೇಳ್ತಿರ್ತೀನಿ, ಪ್ರತಿಯೊಂದು ವಸ್ತುಗೂ ಜೀವ ಇರುತ್ತೆ. ಮತ್ತೆ ಮತ್ತೆ ಮನೆಗೆ ಬಂದು ಯಾವುದಾರು ರೂಪದಲ್ಲಿ ಸೇರುತ್ತವೆ. ಮನೆ ದಿನಸಿ ತೊಗೊಂಡ್ಬರ್ತೀವಿ, ತಂದ ತಕ್ಷಣ ಒಂದು ಮೂಲೆಯಲ್ಲಿಟ್ಟು ಫ್ರೀಯಾದ ತುಂಬಿಡ್ತೀವಿ. ಅದಲ್ಲ ಸ್ನೇಹಿತರೆ, ಮುಖ್ಯವಾಗಿ ಮನೆಗೆ ದಿನಸಿ ತರಬೇಕಾದ್ರೆ 6 ಗಂಟೆ ಒಳಗಡೆನೇ ತರಬೇಕು ದಿನಸಿನ. ಉಪ್ಪು, ಅರಿಶಿನ ಇವೆಲ್ಲ, ಮೆಣಸು ಇವೆಲ್ಲನೂ 6 ಗಂಟೆ ಮೇಲೆ ತರಬಾರ್ದು. ಮನೆಗೆ ತಂದರೆ ಒಳ್ಳೇದಲ್ಲ ಅಂತ ಹೇಳ್ತೀವಿ. ಅರಿಶಿನ, ಕುಂಕುಮ ಇವೆಲ್ಲ 6 ಗಂಟೆ ಮೇಲೆ ತರಬಾರ್ದು. ಮುಂಚಿತವಾಗಿ ತಂದು ಮನೇಲಿ ಇಟ್ಕೊಬೇಕು. ಇಟ್ಟ ಮೇಲೆ ಅದಕ್ಕೊಂಚೂರು ಅರಿಶಿನ ಕುಂಕುಮ, ಎಲ್ಲ ವಸ್ತುಗಳಿಗೂ ಒಂಚೂರು ಅರಿಶಿನ ಕುಂಕುಮ ಇಟ್ಟು ನಮಸ್ತೆ ಮಾಡಿಕೊಂಡು, ನಮ್ಮ ಮನೆಗೆ ಬಂದಿದ್ದು ಒಳ್ಳೇದು ಮಾಡಿದ್ದೀರಾ, ನಮ್ಮ ಮನೆಗೆ ಬಂದಿದ್ದೀರಾ, ನಮ್ಗೆ ಒಳ್ಳೇದಾಗಲಿ, ಆರೋಗ್ಯ ಚೆನ್ನಾಗಿಟ್ಟಿರಿ ಅಂತ ಒಂದು thank you ಹೇಳಿ. ಖಂಡಿತ ಮನೆಯಲ್ಲಿ ಯಾವಾಗಲೂ ದಿನಸಿ ಖಾಲಿ ಆಗೋದಿಲ್ಲ. ಕೈಯಲ್ಲಿ ದುಡ್ಡಿಲ್ಲ ಅಂತಿದ್ದಂಗೆ ಯಾವ್ದಾರ ರೂಪದಲ್ಲಿ ನಿಮ್ಮ ಮನೆಗೆ ದಿನಸಿ ಬಂದಿರುತ್ತೆ. ನಿಮ್ಮ ಮನೆಯವ್ರು ತಂದಾಕ್ತಾರೋ ಅಥವಾ ನಿಮ್ಮ ಕೈ ದುಡ್ಡಿದ್ದಂಗೆ ನಿಮ್ಮ ಮನಸ್ಸು ಆ ದಿನಸಿ ತಗೊಂಡು ಬರಬೇಕು ಅಂತ ಎಳ್ಕೊಂಡು ಹೋಗುತ್ತೆ. ಎಲ್ಲ ಈ ಥರ ಎಲ್ಲ ಪ್ರಕೃತಿ ಮಾತಾಡುತ್ತೆ. ಪ್ರತಿಯೊಂದು ವಸ್ತುಗಳಿಗೂ ಜೀವ ಇರುತ್ತೆ. ಈ ಥರ ಮಾಡಿ ಖಂಡಿತವಾಗ್ಲೂ ಮನೆಯಲ್ಲಿ ದಾರಿದ್ರ್ಯ ಬರೋದಿಲ್ಲ ಅಂತಲೇ ಹೇಳ್ತೀನಿ. ನಾನು ಒಂದು ವಸ್ತುನ ಒಂದು ದಾರ ಬಿಸಾಕಬೇಕಾದ್ರೂ ಅದಕ್ಕೊಂದು thank you ಹೇಳಿಬಿಟ್ಟೆ ನಾನು ಬಿಸಾಕೋದು ಹೊರತು ಹಾಗೆ ಬಿಸಾಕೋದಿಲ್ಲ. ಇದನ್ನು ನನ್ನ ಸ್ನೇಹಿತೆಗೂ ನಾನು ಹೇಳ್ಕೊಟ್ಟಿದ್ದೆ. ಬಟ್ ಅವ್ರು ಹೇಳ್ತಾನೆ ಇರ್ತಾರೆ, ನೀವು ಹೇಳಿರೋದನ್ನು ಅನುಸರಿಸ್ತಾ ಇದ್ದೀನಿ. ನನ್ನ ಲೈಫಲ್ಲಿ ಎಷ್ಟೋ ಒಂದು ವಸ್ತುಗಳನ್ನು ತರಬೇಕಾದ್ರೆ ದೃಷ್ಟಿ ಆಗಿರುತ್ತೆ. ಅಯ್ಯೋ ಇಷ್ಟೊಂದು ಸಾಮಾನ ಇರೋರಿಬ್ರಿಗೆ ಅಂತ ಕಂಡುಬಿಟ್ಟಿರ್ತಾರೆ. ತರಕಾರಿ ತೊಗೊಂಬರ್ಬೇಕಾದ್ರೂ ಅಷ್ಟೇ ನಾನು ದೃಷ್ಟಿ ತೆಗಿತೀನಿ ರೀ. 10 ಜನದ ಮುಂದೆ ನಾನು ತರಕಾರಿ ತೊಗೊಂಡು ಬಂದರೆ, 10 ಜನದ ಮುಂದೆ ನನ್ನ ಪರಿಚಯದವ್ರ ಮುಂದೆ ನಾನೇನಾರ ಮನೆ ದಿನಸಿ ತೊಗೊಂಡು ಬಂದರೆ, ಎಷ್ಟು ಜನ ಇದ್ದೀರಾ, ಇರೋರಿಬ್ರಿಗೆ 3 ಜನಕ್ಕೆ ಇಷ್ಟೊಂದು ಬೇಕಾ ಅಂತಂದರೆ, ಮನೆಗೆ ಬಂದ ತಕ್ಷಣ ಪೊರಕೆ ತಗೊಂಡು ಅದಕ್ಕೆಲ್ಲ ದೃಷ್ಟಿ ತೆಗೆದುಬಿಟ್ಟು ಆಮೇಲೆ ಉಪ್ಪು, ಒಣಮೆಣ್ಸಿನ್ಕಾಯಿ, ಇಜ್ಜಲು ಎಲ್ಲನೂ, ಸಾಸಿವೆ ಎಲ್ಲನೂ ದೃಷ್ಟಿ ತೆಗೆದು ಬೆಂಕಿಗೆ ಹಾಕ್ತೀನಿ. ಎಲ್ಲರ ಕಣ್ಣು ತಾಕಿರೋ ಕಣ್ಣೆಲ್ಲ ಹೋಗಲಿ ಅಂತ. ಇಲ್ಲ ಅಂತಂದರೆ ನಮ್ಮ ಅಡುಗೆ ಊಟ ರುಚಿ ಬರೋದಿಲ್ಲ. ಮನೆಯಲ್ಲಿ ದಿನಸಿ ನೆಕ್ಸ್ಟ್ ಸಲ ತರಬೇಕು ಅಂತಂದರೆ ದುಡ್ಡು ಕಾಸು ಕೈಯಲ್ಲಿದ್ದರೂ ತೊಗೊಂಡು ಬರೋಕ್ಕೆ ಮನಸ್ಸು ಬರೋದಿಲ್ಲ. ದುಡ್ಡು ಕಾಸು ಸಹ ಸರಿಯಾಗಿ ಒದಗೋದಿಲ್ಲ. ಹಾಗಾಗಿ ಕೆಲವೊಂದು ನೀತಿ ನಿಯಮಗಳನ್ನ ನಾವು ಪಾಲನೆ ಮಾಡಲೇಬೇಕಾಗುತ್ತೆ. ಅವರದೇ ಭಾಷೆಗಳಲ್ಲಿ ಪ್ರತಿಯೊಂದು ವಸ್ತು ಮಾತಾಡ್ಕೊಳ್ತಾ ಇರುತ್ತೆ ಅಂತ ಅನ್ನೋದು ನನ್ನ ನಂಬಿಕೆ. ನಿಮ್ಮ ನಂಬಿಕೆ ಹೇಗೋ ಏನೋ ಗೊತ್ತಿಲ್ಲ. ಮನೆಯಲ್ಲಿ ದಟ್ಟ ದಾರಿದ್ರ್ಯ ಕಾಡಬಾರ್ದು, ನಮ್ಮ ಅಡುಗೆ ರುಚಿಯಾಗಬೇಕು, ಯಾವ ದೃಷ್ಟಿನೂ ನಮ್ಮ ಮನೆಗೆ, ನಮ್ಮ ಮನೇಲಿರೋ ವಸ್ತುಗಳಿಗೆ ಬೀಳಬಾರ್ದು ಅಂತಂದರೆ ಈ ಒಂದು ಕೆಲವೊಂದು ಟಿಪ್ಪುಗಳನ್ನು ಫಾಲೋ ಮಾಡಿ. Thank you ಅಂತ ಹೇಳಿ ಧನ್ಯವಾದಗಳನ್ನು ಹೇಳಿ ಬೀಳ್ಕೊಡೆ ಅವ್ರನ್ನ ಕಳಿಸ್ಕೊಡಿ. ಹೊರಗಡೆ ಹೋಗೋರನ್ನ ಮನೆಗೆ ಬರೋರಿಗೆ welcome ಮಾಡಿ, ನಮ್ಮ ಮನೆಗೆ ಬಂದಿರೋದಕ್ಕೆ thank you ಅಂತ ಹೇಳಿ ಮನೇಲಿರೋರನ್ನ ಇರಿಸ್ಕೊಳ್ಳಿ. ಒಂದು ಅರಶಿನ ಒಂದು ಕುಂಕುಮ ಕೊಟ್ಟು.
ಅಂದರೆ ಒಂದು ಹೂವು ಮುಡಿಸ್ಬೇಕಂತಿಲ್ಲ, ಒಂಚೂರು ಅರಿಶಿನ ಕುಂಕುಮ ಇಟ್ಟು ನಮಸ್ತೆ ಮಾಡ್ಕೊಂಬಿಟ್ರೆ ಸಾಕು. ಖಂಡಿತವಾಗ್ಲೂ ಬೇಕಾದ್ರೆ ಗಮನ ಕೊಟ್ಟು ನೋಡಿ, ಒಂದು ಕರ್ಚೀಪ್ ತರಲಿ, ಒಂದು ಕಿವಿ ಓಲೆ ತೊಗೊಂಡು ಬರಲಿ, ಬಟ್ಟೆ ತೊಗೊಂಡು ಬರಲಿ, ಚಪ್ಪಲ್ ಒಂದು ಬಿಟ್ಟು ಪೊರಕೆಗೂ ಸಹ ನಾನು ಅರಿಶಿನ ಕುಂಕುಮ ಇಡ್ತೀನಿ. ಮಹಾಲಕ್ಷ್ಮಿ ಸ್ವರೂಪ ಅಂತ ಹೇಳ್ತೀವಿ, ಆಯಿತಾ? ಯಾಕೆ ನಾವು ಉಪ್ಪನ್ನು ಮತ್ತು ಅರಿಶಿನ, ಆಮೇಲೆ ಕುಂಕುಮ, ಉಪ್ಪು, ಎಣ್ಣೆ, ಒಣಮೆಣಸಿನ್ಕಾಯಿ, ಆಮೇಲೆ ಪೊರಕೆ ಇವೆಲ್ಲ 6 ಗಂಟೆ ಮೇಲೆ ತರಬಾರ್ದು ಅಂತಂದರೆ ಮನೆಗೆ ಒಳ್ಳೆಯದಾಗೋದಿಲ್ಲ, ಋಣ ಜಾಸ್ತಿ ಆಗುತ್ತೆ, ಸಾಲ ಜಾಸ್ತಿ ಆಗುತ್ತೆ. ನಾವೇನು ಋಣನ ತೀರಿಸ್ಬೇಕು ಅಂತಿದ್ದೀವೋ ಅದನ್ನೆಲ್ಲ ತೀರ್ಸೋಕ್ಕಾಗೋದಿಲ್ಲ, ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಸಂಜೆ ಹೊತ್ತು ತರಬೇಡಿ ಅಂತ ಹೇಳ್ತಾರೆ. ಮನೆಗೆ ಮುಸ್ಸಂಜೆ ಟೈಮಲ್ಲಿ ಸುಣ್ಣ ತರಬಾರ್ದು ಅಂತ ಹೇಳ್ತಾರೆ. ಬೇರೆಯವ್ರ ಮನೆಗೆ ಸುಣ್ಣ ಕೊಡಬಾರ್ದು, ಬೇರೆಯವ್ರ ಮನೆಗೆ ಹಾಲು ಮೊಸರು ಮುಸ್ಸಂಜೆ ಟೈಮಲ್ಲಿ ಕೊಡಬಾರ್ದು, ಆಮೇಲೆ ಎಣ್ಣೆ ಕೊಡಬಾರ್ದು, ಉಪ್ಪನ್ನು ಕೊಡಬಾರ್ದು, ಅರಿಶಿನ ಕುಂಕುಮ ಕೊಡಬಾರ್ದು, ಬಳೆ ಕೊಡಬಾರ್ದು ಅಂತ ಹೇಳ್ತಾರೆ. ಆದರೆ ಮನೆ ಬಂದಿರೋ ಮುತ್ತೈದೆಗೆ ಹಣೆಗೆ ಹಿಟ್ಟು, ಕೈಗೆ ಬಳೆ ತೊಡಿಸಿ, ತಲೆಗೆ ಹೂ ಮುಡಿಸಿ ಕಳಿಸ್ಬೇಕು. ಬಳೆನ ಕೈಯಲ್ಲಿ ಇಟ್ಕೊಂಡು ನಮ್ಮ ಮನೆಗೂ ಹಾಕೋತೀನಿ ಅಂದರೆ ಹಾಕ್ಕೊಳ್ಬೇಡಿ, ಇಲ್ಲೇ ಹಾಕ್ಕೊಳ್ಳಿ ಅಂತ ಒಪ್ಪನ್ನಾಗಿ ಹೇಳಿ. ಆದ್ದರಿಂದ ನಿಮಗೂ ಒಳ್ಳೆಯದಾಗುತ್ತೆ, ಎಲ್ಲರಿಗೂ ಒಳ್ಳೆಯದಾಗುತ್ತೆ. ಮಹಾಲಕ್ಷ್ಮಿಯರು ಎಲ್ಲೂ ಇಲ್ಲ, ನಮ್ಮಲ್ಲೇ ಇರ್ತಾರೆ, ನಮ್ಮ ಮನಸ್ಸಿನಲ್ಲಿ. ನಮ್ಮ ಖರ್ಚು ಮಾಡೋ ದುಡ್ಡನ್ನು ನಾವೇನಕ್ಕೋ ದಿನಸಿ ಖರ್ಚು ಮಾಡೋ ದುಡ್ಡನ್ನು ಬೇರೆ ಏನಕ್ಕೋ ಖರ್ಚು ಮಾಡಿರ್ತೀವಿ ಅಲ್ವಾ? ಯಾಕೆ ಗೊತ್ತಾ? ನೆಕ್ಸ್ಟ್ ಬಂದರೆ ತಗೊಂಡ್ರೆ ಆಯಿತು ಅಂದಿರ್ತೀವಿ. ಅಲ್ಲಿ ಏನೋ ಒಂದು ಕೆಟ್ಟದಲ್ಲಿರುತ್ತೆ, ಯಾರೋ ನೋಡಿರ್ತಾರೆ, ಹಿಂಗೆ ನೋಡಿ ಬೇಕಾದರೆ ದಿನಸಿ ತಗೊಳ್ತಾ ಇರ್ತೀವ, ಏನು ದಿನಸಿ ತಗೊಂಡಾಯ್ತಾ, ಇಷ್ಟೊಂದು ದಿನಸಿನ, ಏನು ಹಬ್ಬ ಇದೆಯಾ ಇವತ್ತು, ನಿಮ್ಮ ಮನೇಲಿ ಏನಾರು ಫಂಕ್ಷನ್ ಇದೆಯಾ ಅಂತ ಕೇಳ್ತಾರೆ. ಅಕ್ಕಪಕ್ಕದವರು ಬಾಡಿಗೆ ಮನೆ ಆಗಿದ್ರಂತೂ ಕೇಳಲೇಬೇಡಿ, ಏನು ದಿನಸಿ ತಗೊಂಡು ಬರೋಕ್ಕೆ ಹೋಗಿದ್ರೆ ಏನು ಇಷ್ಟೊಂದು ದಿನಸಿನಾ ಅಂತ ಹೇಳಿರ್ತಾರೆ. ಅಲ್ಲಿ ಏನು ಒಳಗಡೆ ಏನು ಇಟ್ಟಿರ್ತೀವಿ, ಬಟ್ಟೆ ಬರೀ ಅದು ಇದು ಎಲ್ಲ ಒಟ್ಟಿಗೆ ಒಂದೇ ಬ್ಯಾಗಲ್ಲಿ ತುಂಬಿರ್ತೀವಿ, ಅದೆಲ್ಲ ಕಣ್ಣು ಬೀಳೋದಿಲ್ಲ. ದಿನಸಿ ತೊಗೊಂಡು ಬರೋಕ್ಕೆ ಹೋಗಿದ್ದೀವಿ ಅಂದ ತಕ್ಷಣವೇ ಅಯ್ಯೋ ಇಷ್ಟೊಂದಾ ಅಂತ ಹೇಳ್ತಾರೆ. ಇನ್ನೂ ಕೆಲವ್ರು ಇರ್ತಾರೆ, ಅವ್ರಿಗೇನಪ್ಪ ದುಡಿತಾರೆ, ಅವ್ರಿಗೇನಪ್ಪ ಎಲ್ಲಿಂದಾರ ಸರಿ ದುಡ್ಡು ಬರುತ್ತೆ, ಖರ್ಚು ಮಾಡ್ತಾರೆ, ಅವ್ರಿಗೇನು ದರಿದ್ರನ ಅಂತ ಕೇಳ್ತಾರೆ. ಒಬ್ಬೊಬ್ಬರ ಕಣ್ಣು, ಒಬ್ಬೊಬ್ಬರು ಹೊಟ್ಟೆ ಕಿಚ್ಚು ಯಾವ ರೂಪದಲ್ಲಾದರೂ ಬಂದು ತಗೊಳ್ಬೋದು. ಆ ಕಾರಣಕ್ಕೆ ಹೇಳ್ತಾ ಇರೋದು, ತರೋಂಥ ವಸ್ತುಗಳಿಗೆ ದೃಷ್ಟಿ ತೆಗೀರಿ, ಒಂದು ಅರಿಶಿನ ಕುಂಕುಮ ಇಡಿ ಅಂತ ಹೇಳೋದು. ಅದ್ರ ಜೊತೆಗೆ ಬಿಸಾಕುವಂಥ ವಸ್ತುಗಳಿಗೆ ಒಂದು thank you ಹೇಳಿ. ತೊಡೆ ಮರಿನಲ್ಲಿ ಊಟ ಮಾಡು, ಎಲೆ ಮರಿನಲ್ಲಿ ಬಾಳು ಬದುಕು ಅಂತ ದೊಡ್ಡವ್ರು ಹೇಳ್ತಾರೆ. ಕಾರಣ ಯಾವತ್ತೂ ಅಷ್ಟೇ ತಗ್ಗಿ ಬಗ್ಗಿ ನಡೆದೋನೆ ಕೊನೆವರೆಗೂ ತಾಳ್ಮೆಯಿಂದ ಜೀವನ ನಡೆಸೋದು ಸಾಧ್ಯ. ನಾನು ನಂದು ಅಂತನೋನು ಯಾವತ್ತೂ ತಲೆ ಎತ್ತಿ ಬದುಕೋಕ್ಕಾಗೋದಿಲ್ವಂತೆ. ಮಹಾಲಕ್ಷ್ಮಿನೂ ಹಾಗೆ, ಯಾವತ್ತೂ ಅವಳು ಧನ್ಯವಾದಗಳನ್ನು ತಲೆ ತಗ್ಸಿ ಹೇಳ್ತೀವೋ, thank you ಹೇಳ್ತೀವೋ, welcome ಹೇಳ್ತೀವೋ, ನಮ್ಮ ಮನೆಗೆ ಆ ಮಹಾಲಕ್ಷ್ಮಿ ಬಂದು ಸೇರ್ತಾಳೆ. ಜೊತೆಗೆ ನಮ್ಮ ಮನೆಯಲ್ಲಿ ಏಳಿಗೆ ಆಗುತ್ತೆ. ಯಾವ ರೂಪದಲ್ಲಿ ಯಾವ ವಸ್ತುಗಳು, ಅದು ಭೂಮಿ ನೆಲ ಆಗಿರ್ಬೋದು, ಒಡವೆ ಆಗಿರ್ಬೋದು, ವಸ್ತ್ರಗಳಾಗಿರ್ಬೋದು, ಮನೆಗಳಾಗಿರ್ಬೋದು, ಸೈಟ್ಗಳಾಗಿರ್ಬೋದು, ಬಂದು ನಮ್ಮಲ್ಲಿ ಸೇರ್ತಾಳೆ. ಒಂದು thank you ಹೇಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you. Next ವಿಡಿಯೋದಲ್ಲಿ ಸಿಗ್ತೀನಿ.